ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ದಶರಥನು ಶ್ರೀರಾಮನನ್ನು ಬರಮಾಡಿಕೊಳ್ಳುವುದು ಎಂಬ 15ನೆಯ ಅಧ್ಯಾಯ. ದಶರಥನು ಕೈಕೇಯಿಯ ಮಾತನ್ನು ಕೇಳಿ ನಿಶ್ಚೇಷ್ಟಿತನಾಗಿ ಬಿದ್ದಿರುವಾಗ ಬೆಳಗಾದ ಕೂಡಲೇ ಸುಮಂತ್ರನೆಂಬ ಆತನ ಪ್ರಧಾನಿಯು ಬಂದು ಮಹಾರಾಜನನ್ನು ಎಬ್ಬಿಸಲು ಪ್ರಯತ್ನಿಸುತ್ತಾನೆ. ಆ ಸಂದರ್ಭದಲ್ಲಿ ದಶರಥನು ಆತನೊಡನೆ ಏನನ್ನೂ ಮಾತನಾಡದಿರುವಾಗ ಕೈಕೇಯಿಯು ಸ್ವತಃ ತಾನೇ ಮುಂದುವರೆದು ಮಹಾರಾಜರು ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತಿದ್ದಾರೆ. ರಾತ್ರಿಯೆಲ್ಲವೂ ಶ್ರೀರಾಮನ ಪಟ್ಟಾಭಿಷೇಕದ ಕುರಿತು ಮಾತನಾಡುತ್ತಾ ಆಯಾಸಗೊಂಡಿದ್ದಾರೆ. ಆ ಕಾರಣದಿಂದಾಗಿ ಅತಿ ಶೀಘ್ರವಾಗಿ ಶ್ರೀರಾಮನನ್ನು ಕರೆದುಕೊಂಡು ಬರುವಂತೆ ಸುಮಂತ್ರನ ಬಳಿ ಸುಳ್ಳು ಹೇಳುತ್ತಾಳೆ. ಆಕೆಯ ಮಾತನ್ನು ನಂಬಿ ಪತಿ ಪತ್ನಿಯರಿಬ್ಬರು ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಉತ್ಸುಕರಾಗಿದ್ದಾರೆಂದೇ ಭಾವಿಸಿ ಸುಮಂತ್ರನು ಶ್ರೀರಾಮನ ಅರಮನೆಗೆ ಹೋಗಿ ರಾಮನನ್ನು ಕರೆದುಕೊಂಡು ಬರುತ್ತಾನೆ. ಆ ರಾಜದ್ವಾರದಲ್ಲಿ ವೇದಪಾರಂಗತರಾದ ಬ್ರಾಹ್ಮಣರು ರಾಜಪುರೋಹಿತರು ನೆರೆದಿದ್ದರು. ಇದು ಕೈಕೇಯಿ ಹಾಗೂ ದಶರಥನ ಅಂತಃಪುರದ ಮನೆ, ಅರಮನೆ. ಆ ಅರಮನೆಯ ದ್ವಾರದಲ್ಲಿ ವೇದಪಾರಂಗತರಾದ ಬ್ರಾಹ್ಮಣರು ರಾಜಪುರೋಹಿತರು ನೆರೆದಿದ್ದರು. ಅಮಾತ್ಯರು ಸೇನಾಪತಿಗಳು ಪಟ್ಟಾಭಿಷೇಕವನ್ನು ನೋಡಲು ಉತ್ಸಾಹದಿಂದ ಬಂದಿದ್ದರು. ಸೂರ್ಯೋದಯವಾಗಿ ಕರ್ಕಾಟಕ ಲಗ್ನ ಪುಷ್ಯ ನಕ್ಷತ್ರದಲ್ಲಿ ಶ್ರೀರಾಮನ ಜನನ ಲಗ್ನದಲ್ಲಿ ಆತನ ಪಟ್ಟಾಭಿಷೇಕಕ್ಕೋಸ್ಕರ ದ್ವಿಜಶ್ರೇಷ್ಠರು ಸಕಲ ಸಿದ್ಧತೆಗಳನ್ನು ಮಾಡಿದ್ದರು. ಸುವರ್ಣಮಯವಾದ ಉದಕಪೂರ್ಣ ಕಲಶಗಳು, ಅಂದರೆ ನೀರು ತುಂಬಿದ ಕಲಶಗಳು ಸ್ಥಾಪಿಸಲ್ಪಟ್ಟಿದ್ದವು. ಸಿಂಹಾಸನವು ಅಲಂಕೃತವಾಗಿತ್ತು. ವ್ಯಾಘ್ರ ಚರ್ಮದಿಂದ ರಥವನ್ನು ಆಚ್ಛಾದಿಸಿದ್ದರು. ಗಂಗಾ ಯಮುನೆಗಳ ಸಂಗಮ ಸ್ಥಳದಿಂದ ಪುಣ್ಯೋದಕವು ತರಲ್ಪಟ್ಟಿತ್ತು. ಅಲ್ಲದೆ ಇತರ ನಾನಾ ಪುಣ್ಯ ನದಿಗಳಿಂದಲೂ ಸರೋವರಗಳಿಂದಲೂ ಸಮುದ್ರಗಳಿಂದಲೂ ಜಲವನ್ನು ತರಲಾಗಿತ್ತು. ಚಿನ್ನ ಮತ್ತು ಬೆಳ್ಳಿಯ ಕಲಶಗಳಲ್ಲಿ ಅರಳನ್ನು ತುಂಬಿ ತಳಿರುಗಳಿಂದ ಮುಚ್ಚಿದ್ದರು. ಕೆಲವು ಕುಂಭಗಳಲ್ಲಿ ಪುಣ್ಯೋದಕವನ್ನು ತುಂಬಿ ಕಮಲ ಮತ್ತು ನೈದಿಲೆಯ ಹೂಗಳನ್ನು ಇಟ್ಟಿದ್ದರು. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಅರಳು, ದರ್ಬೆ ಮತ್ತು ಪುಷ್ಪಗಳು ಸಿದ್ಧವಾಗಿದ್ದವು. ಸದಾಚಾರದಲ್ಲಿ ನಡೆಯುವ ವೇಶ್ಯೆಯರು ಸರ್ವಾಭರಣ ಭೂಷಿತರಾಗಿ ಬಂದಿದ್ದರು. ಶ್ರೀರಾಮನಿಗೋಸ್ಕರ ಚಿನ್ನದ ಹಿಡಿಕೆಯುಳ್ಳ ರತ್ನ ಖಚಿತವಾದ ಶ್ವೇತ ಚಾಮರವು ತರಲ್ಪಟ್ಟಿತ್ತು. ಚಂದ್ರಮಂಡಲದಂತೆ ಶುಭ್ರವಾದ ಶ್ವೇತಛತ್ರವು ಸಿದ್ಧವಾಗಿತ್ತು. ಬಿಳಿಯ ವೃಷಭವು ಬಿಳಿಯ ಕುದುರೆಯು ಬಂದು ನಿಂತಿದ್ದವು. ಮಂಗಳಾರ್ಥವಾಗಿ 8 ಮಂದಿ ಕನ್ನಿಕೆಯರು ಆಭರಣಭೂಷಿತೆಯರಾಗಿ ಬಂದಿದ್ದರು. ಸಕಲ ವಿಧ ವಾದ್ಯಗಳು ನೆರೆದಿದ್ದವು. ಸ್ತೋತ್ರ ಪಾಠಕರು ರಾಜಾಜ್ಞೆಯಂತೆ ಬಂದು ಸೇರಿದ್ದರು.
ಅವರೆಲ್ಲರೂ ಅಲ್ಲಿ ನೆರೆದಿದ್ದ ಸಾಮಂತ ರಾಜರೊಡನೆ ಹೀಗೆ ಹೇಳುತ್ತಿದ್ದರು: ಮಹಾರಾಜನು ಕಾಣಿಸುವುದಿಲ್ಲವಲ್ಲ, ಮುಂದಿನ ವಿಷಯವನ್ನು ನಮಗೆ ತಿಳಿಸುವವರು ಯಾರು? ಸೂರ್ಯನು ಆಗಲೇ ಉದಿಸಿಬಿಟ್ಟಿದ್ದಾನೆ. ಶ್ರೀರಾಮನಿಗೆ ಯುವರಾಜ ಪಟ್ಟಾಭಿಷೇಕವಾಗಬೇಕಾಗಿದೆ. ಆ ಮಾತನ್ನು ಕೇಳಿ ಸುಮಂತ್ರನು ನೆರೆದಿದ್ದ ಮಹಾರಾಜರನ್ನು ಅಭಿವಂದಿಸಿ ಹೀಗೆಂದನು: ನೀವು ಮಹಾರಾಜನಿಗೂ ಶ್ರೀರಾಮನಿಗೂ ಪೂಜ್ಯರು. ನೀವು ಬಂದ ವೃತ್ತಾಂತವನ್ನು ದಶರಥರಾಯನಿಗೆ ಅರಿಕೆ ಮಾಡುತ್ತೇನೆ ಎಂದು ಹೇಳಿ ಶೀಘ್ರದಲ್ಲಿ ಅಂತಃಪುರಕ್ಕೆ ಹೋದನು. ಅಲ್ಲಿ ದಶರಥನನ್ನು ಸ್ತೋತ್ರ ಮಾಡುತ್ತಾ, ಎಲೈ ದಶರಥರಾಯನೇ, ನಿನಗೆ ಹರಿಹರ ಬ್ರಹ್ಮಾದಿಗಳು ಇಂದ್ರಾದಿ ದೇವತೆಗಳು ಅನೇಕ ಶ್ರೇಯಸ್ಸನ್ನು ಉಂಟು ಮಾಡಲಿ. ಬೆಳಗಾಯಿತು, ಏಳು. ವಸಿಷ್ಠನೇ ಮೊದಲಾದ ವೇದ ಪಾರಂಗತರಾದ ಬ್ರಾಹ್ಮಣರು ಶ್ರೀರಾಮನ ಪಟ್ಟಾಭಿಷೇಕ ಮುಹೂರ್ತವು ಸಮೀಪವಾಯಿತೆಂದು ನಿನ್ನ ದರ್ಶನಕ್ಕಾಗಿ ಬಂದಿದ್ದಾರೆ ಎಂದು ಬಿನ್ನವಿಸಿದನು. ಆಗ ದಶರಥರಾಯನು, ಎಲೈ ಸುಮಂತ್ರನೇ, ಮೊದಲೇ ಶ್ರೀರಾಮನನ್ನು ಇಲ್ಲಿಗೆ ಕರೆತರ ಹೇಳಿದೆನು. ಏಕೆ ನನ್ನ ಆಜ್ಞೆಯನ್ನು ಮೀರಿದೆ? ನಾನು ಮಲಗಿ ನಿದ್ದೆ ಮಾಡುತ್ತಿಲ್ಲ. ಶ್ರೀರಾಮನನ್ನು ಇಲ್ಲಿಗೆ ಕರೆದುಕೊಂಡು ಬಾ ಎಂದು ಆಜ್ಞಾಪಿಸಿದನು. ಸುಮಂತ್ರನು ತನ್ನ ಒಡೆಯನಾದ ದಶರಥರಾಯನ ಮಾತನ್ನು ಶಿರಸಾವಹಿಸಿ ಆ ರಾಯನ ವಾಕ್ಯವು ಶ್ರೀರಾಮನಿಗೆ ಹಿತವೆಂದೆಣಿಸಿ ಸಂತೋಷಯುಕ್ತನಾಗಿ ಅಲ್ಲಿಂದ ಹೊರಟು ಅನೇಕ ಧ್ವಜ ಪತಾಕೆಗಳಿಂದ ಅಲಂಕರಿಸಲ್ಪಟ್ಟಿದ್ದ ರಾಜಮಾರ್ಗವನ್ನು ಪ್ರವೇಶಿಸಿದನು. ಮಾರ್ಗದಲ್ಲಿ ಶ್ರೀರಾಮನ ಪಟ್ಟಾಭಿಷೇಕ ಪ್ರಸಂಗಗಳನ್ನು ಕೇಳುತ್ತಾ ಶ್ರೀರಾಮನ ಅರಮನೆಗೆ ಹೋದನು. ಆ ಭವನವು ಕೈಲಾಸ ಪರ್ವತದಂತೆಯೂ ದೇವೇಂದ್ರನ ಅರಮನೆಯಂತೆಯೂ ವಿಕಸಿತವಾದ ತಾವರೆ ಹೂವುಗಳಿಂದ ಮನೋಹರವಾಗಿತ್ತು. ಅದು ಪಟ್ಟ ಸಾಲಗಳಿಂದಲೂ ಸುವರ್ಣಮಯವಾದ ಪ್ರತಿಮೆಗಳಿಂದಲೂ ಮನೋಹರವಾಗಿ ರತ್ನಮಯವಾದ ತೋರಣಗಳಿಂದ ದೇದೀಪ್ಯಮಾನವಾಗಿ ಶರತ್ಕಾಲದ ಮೇಘದ ಮರ್ಯಾದೆಯಲ್ಲಿ ಅತಿ ಶುಭ್ರವಾಗಿ ಮಹಾಮೇರು ಪರ್ವತದಂತೆ ಅತ್ಯಂತ ಪ್ರಕಾಶಯುಕ್ತವಾಗಿ ಶೋಭಿಸುತ್ತಿತ್ತು. ಮತ್ತು ಶ್ರೀಗಂಧ ಮೊದಲಾದ ಸುಗಂಧ ದ್ರವ್ಯಗಳ ಧೂಮದಿಂದ ಪರಿಮಳಯುಕ್ತವಾಗಿ ಮನೋಹರವಾದ ನವಿಲು, ಹಂಸ, ಗಿಳಿ, ಕೋಗಿಲೆ ಮೊದಲಾದ ಪಕ್ಷಿಗಳ ಧ್ವನಿಯುಳ್ಳದ್ದಾಗಿ ಕಂಬಗಳ ಉಪರಿ ಭಾಗಗಳಲ್ಲಿ ಸಾಲು ಸಾಲಾಗಿ ಬರೆಯಲ್ಪಟ್ಟ ಚಿತ್ರಗಳಿಂದ ಮನೋಹರವಾಗಿ ಚಂದ್ರಮಂಡಲದ ಹಾಗೆ ತನ್ನ ಕಾಂತಿಯಿಂದ ಸಮಸ್ತ ಜನರ ಕಣ್ಣುಗಳಿಗೂ ಮನೋಹರವಾಗಿದ್ದಿತು. ಅಲ್ಲದೆ ಆ ಭವನವು ಕುಬೇರನ ಅರಮನೆಗೆ ಸಮಾನವಾಗಿ ನಾನಾ ದಿಕ್ಕುಗಳಿಂದ ಪಟ್ಟಾಭಿಷೇಕೋತ್ಸವ ನಿಮಿತ್ತವಾಗಿ ತಮ್ಮ ದೇಶಗಳಲ್ಲಿದ್ದ ಅಪೂರ್ವವಾದ ವಸ್ತುಗಳನ್ನು ಕಾಣಿಕೆಯಾಗಿ ತಂದು ಕೈ ಮುಗಿದುಕೊಂಡು ನಿಂತಿದ್ದ ನಾನಾ ದೇಶದ ರಾಯರಿಂದ ಇಟ್ಟಣಿಸಿದ್ದಿತು. ಸುಮಂತ್ರನು ರಥಾರೂಢನಾಗಿ ಪುರಜನರಿಗೆ ಹರ್ಷವನ್ನುಂಟು ಮಾಡುತ್ತಾ ಅತ್ಯಂತ ಸಂತುಷ್ಟನಾಗಿ ಶ್ರೀರಾಮನ ಅರಮನೆಯನ್ನು ಪ್ರವೇಶಿಸಿದನು. ಬಾಗಿಲಲ್ಲಿ ಇಟ್ಟಣಿಸಿದ್ದ ರಾಜಸಮೂಹಗಳ ಕುಶಲಗಳನ್ನು ಕೇಳಿ ಮುತ್ತಿನ ಜಲ್ಲೆ ಪಟ್ಟೆಗಳಿಂದ ಅಲಂಕರಿಸಲ್ಪಟ್ಟ ಅಲಂಕರಿಸಲ್ಪಟ್ಟು ನಡುವೆ ಇದ್ದ ಬಾಗಿಲುಗಳನ್ನು ಕಳೆದು ಅಲ್ಲಲ್ಲಿ ಶ್ರೀರಾಮನ ಪಟ್ಟಾಭಿಷೇಕ ನಿಮಿತ್ತವಾದ ಮಂಗಳ ವಾರ್ತೆಗಳನ್ನು ಕೇಳುತ್ತಾ ಹೋದನು. ಅತ್ಯಂತ ಐಶ್ವರ್ಯದಿಂದ ಪರಿಪೂರ್ಣವಾಗಿ ಚಲನವಿಲ್ಲದಿದ್ದ ಮೇಘದ ಹಾಗೆ ಮನೋಹರವಾದ ಉಪ್ಪರಿಗೆಗಳುಳ್ಳ ಆ ಅರಮನೆಯ ಅಂತಃಪುರವನ್ನು ಯಾವ ತಡೆಯೂ ಇಲ್ಲದೆ ಸುಮಂತ್ರನು ಉತ್ಸಾಹದಿಂದ ಪ್ರವೇಶಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.